ಇದು ಮಾಡ್ತಾರೆ, ಹಾಗೆ ಇಟ್ಕೊತಾರೆ. ಕಾಸು ಕೊಟ್ರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ ಸರ್. ವಿದ್ವೆ ಹತ್ರ ಸಹ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಕೊತಾರೆ ಮನುಷ್ಯ. ನಾವಂತೂ 1,000
ಏ ನೋಡಲ್ಲಿ, ಆ ಅಮ್ಮ ರಿಟೈರ್ಡ್ ಆಗಿ 2008ರಲ್ಲಿ, ಯಾರು 7, ಅವ್ನು ಪೆನ್ಷನ್ ಕೊಡಕ್ಕೆ 50,000 ರೂಪಾಯಿ ಲಂಚ ಕೇಳಿದಾಗೆ ಪೆಂಡಿಂಗ್ ಕೂತಿದ್ದ.
7 ಪೆನ್ಷನ್ ಎಲ್ಲ ಹಣ ಬರ್ಬೇಕಾಗಿತ್ತು ನಮ್ಗೆ, ನೀವು ಹಣ ಬರ್ಬೇಕಾಗಿತ್ತು ಸರ್.
ಯಾರು ಡ್ಯೂ.
ಇಲ್ಲಿ ನೋಡಿ, SC DC ಕೊಡಲ್ಲ.
ಅವನಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಅವ್ನು ಗಿರೀಶ್ ಅವ್ನು ಕೇಳ್ತಾನಂತೆ, ಫಸ್ಟು ಸಸ್ಪೆಂಡ್ ಮಾಡಿ ಆಮೇಲೆ ಎನ್ಕ್ವೈರಿ. ಅವನೇ ಗಿರೀಶ್ ಏನಾಗ್ತಾನಲ್ಲಿ
AO sir,
accounts officer ನೋಡಿ, ಯಾರು ಗಿರೀಶ್ ಅಂತ ಈ ತಗೋ ಇದೆಲ್ಲ ಇಟ್ಕೊ, ನಾನು ಕಾಪಿ ಕೊಡು ವಾಪಸ್ ಇದನ್ನು. ಅದು ಎಲ್ಲೋ ಜೆರಾಕ್ಸ್ ಕೊಟ್ಟು ಇಟ್ಕೊಮ್ಮ. ಫೋನ್ ನಂಬರ್ ಎಲ್ಲ ಇದೆಯಮ್ಮ?
ನಮ್ದಿದೆ.
ಏನು ಫೋನ್ ನಂಬರ್ ಏನು? 76.
ಬೆಸ್ಕಾಂ
ಸರ್, ನಮ್ಮ ಯಜಮಾನರು KEBನಲ್ಲಿ ಕೆಲಸ ಮಾಡ್ತಾರೆ. 2007ನೇ KEBಲಿ 2007ನೇ ಇಸ್ವಿನಲ್ಲಿ ರಿಟೈರ್ಡ್ ಆದ್ರು. ರಿಟೈರ್ಡ್ ಆಗಿರೋದು ಸ್ವಲ್ಪ ಅಮೌಂಟು ನಮ್ಗೆ ಬಂದಿರ್ಲಿಲ್ಲ, 4 ಲಕ್ಷ ಚಿಲ್ಲರೆ ಬಂದಿರ್ಲಿಲ್ಲ. ನಾವು 8 ವರ್ಷ ಸುತ್ತಿದ್ವಿ, ಸುತ್ತಿ ಮಾಡಿಸಿದ್ವಿ. ಅದನ್ನ ಮಾಡಿಸಿದ್ರು ಸಹ ಹಣ ನಮ್ಗೆ ಬರ್ತಾ ಇಲ್ಲ. ಇಲ್ಲಿ ಕೆಂಗೇರಿ ಆಫೀಸಿಗೆ ಬಂದಿದೆ. ಆ ಮನುಷ್ಯ DC ಹೇಳಿದ್ರು, SC ಹೇಳಿದ್ರು, ಅಕೌಂಟ್ಸ್ ಆಫೀಸರ್ ಹೇಳಿದ್ರು, MD ಹೇಳಿದ್ರು, ಯಾರು ಹೇಳಿದ್ರು ಆ ಮನುಷ್ಯ ಕೊಡ್ತಾ ಇಲ್ಲ.
ಕೇರ್ ಮಾಡ್ತಾ ಇಲ್ಲ.
ಯಾಕೆಂದ್ರೆ ನಾವು ಅವ್ರಿಗೆ ಲಂಚ ಕೊಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಆ ಮನುಷ್ಯ ನಮ್ಗೆ ಹಣ ಕೊಡ್ತಾ ಇಲ್ಲ. 50,000 ರೂಪಾಯಿ ವಿದ್ವೇರ್ ಹತ್ರ ಸಹ ಆತ ಬಿಡ್ತಾ ಇಲ್ಲ.
50,000 ಬೇಕಂತೆ ಅವನಿಗೆ, ಬಿಡ್ತಾ ಇಲ್ಲ ಅವಯ್ಯ, ಯಾರ ಹತ್ರನೂ ಬಿಡ್ತಾ ಇಲ್ಲ.
ಗಿರೀಶ್ ಅಂತ
ಗಿರೀಶ್ ಅಂತ ಏವೋ
ಏವೋ ಸಸ್ಪೆನ್ಷನ್ ಕೊಟ್ಟಿದ್ರು. ಎಷ್ಟು ಸಾರಿ ಸರ್, ನಮ್ಮ ಮನೆಯವ್ರಿಗೆ 76 ವರ್ಷ, ಒಂದು ತಿಂಗಳಿಗೆ 20 ಸಾರಿ ತಿರುಗಿದ್ದಾರೆ. ಕಣ್ ಬೇರೆ ಒಂದು ಕಾಣಲ್ಲ, ತಿರುಗಿ ತಿರುಗಿ ಎಲ್ಲಿ ಬೀಳ್ತಾರೋ ಅಂತ ಭಯ ನಮ್ಗೆ. ಗೋವಿಂದಪ್ಪ, SM Govindappa ಅಂತ. ನನ್ನ ಹೆಸರು ಸುವರ್ಣ ಅಂತ. ನಾವು ಕೆಂಗೇರಿ ಸರ್. ಹೌದು, ಜ್ಞಾನ ಭಾರತಿ ಸೆಕೆಂಡ್ ಬ್ಲಾಕ್. ಎಲ್ಲ ಬಂದಿದೆ, ಎಲ್ಲ ನೋಡಿ, ಎಲ್ಲ ಇದೆ, ಕೊಡಲ್ಲ. ಎಲ್ಲ ಆಫೀಸು ಸುತ್ತಿ ಅದನ್ನ ಮಾಡಿಸಿದ್ವಿ ನಾವು, ನಮಗ್ ಬರ್ಬೇಕು ಇಷ್ಟು ಅಮೌಂಟ್ ಅಂತ. 7 ವರ್ಷ ಆಯ್ತು ಅದು ಮಾಡಿ. ಇಲ್ಲಿ ಬಂದು ಕೆಂಗೇರಿನಲ್ಲಿ ಅವ್ರು ಕೊಡ್ಬೇಕು ಹಣ ಅನ್ಬಿಟ್ಟು ಒಂದು ವರ್ಷದ ಹಿಂದೆ ಹೋದ ಜನವರಿನಲ್ಲಿ ಅವರು ಎಲ್ಲ ಆಫೀಸ್ನವರು ಸೇರಿ ಲೆಟರ್ ಕೊಟ್ಟಿದ್ದಾರೆ. SC, DC, MD ಎಲ್ಲರೂ ಕೊಟ್ಟಿದ್ದಾರೆ. ಇಲ್ಲಿ ಗಿರೀಶ್ ಅನ್ನೋ ಆಯಪ್ಪ ನಮ್ಗೆ ಹಣ ಕೊಡ್ತಾ ಇಲ್ಲ. ಗಿರೀಶ್ ಅನ್ನೋರು ಎಲ್ಲರ ಹತ್ರ ಹಣ ಕೊಟ್ರೆ ಮಾತ್ರನೇ ಆ ಮನುಷ್ಯ ಮಾಡ್ಕೊಡೋದು, ಇಲ್ಲ ಅಂದ್ರೆ ಮಾಡ್ಕೊಡೋದಿಲ್ಲ. ನಾವು ಒಂದ್ 50,000 ರೂಪಾಯಿ ಕೊಟ್ಟಿದ್ರೆ ಅವರು ತಕ್ಷಣ ಶಾಂಕ್ಷನ್ ಮಾಡ್ತಿದ್ರು. ನಾವು ಕೊಡೋದಿಲ್ಲ, ನಮ್ಮ ಹತ್ರ ಇಲ್ಲ, ನಮ್ಗೆ ಯಾರು ಕೊಡೋರಿಲ್ಲ. ನಾವು ರಿಟೈರ್ಡ್ ಅಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಹಿಂಗಿದೆ ನಮ್ಗೆ. ನಮ್ಮನೆಯವ್ರಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.